ನಮಸ್ಕಾರ, ಕದಂಬ ನ್ಯೂಸ್ಗೆ ಸ್ವಾಗತ. ನಾನು ಸೋನಿಕಾ ಸುದೇಶ್. ಮೊದಲಿಗೆ ಮುಖ್ಯಾಂಶಗಳು. ಬೀದರ್ ಜಿಲ್ಲೆಯಲ್ಲಿ ಹದಿಮೂರು ಆಶಾಕಿರಣ ದೃಷ್ಟಿ ಆರೋಗ್ಯ ಕೇಂದ್ರ ಉದ್ಘಾಟನೆ. ತೇಜಸ್ವಿ ಸೂರ್ಯ ನೇತೃತ್ವದಲ್ಲಿ ಹಳದಿ ಮೆಟ್ರೋ ಮಾರ್ಗ ವಿಳಂಬ ಖಂಡಿಸಿ ಬಿಜೆಪಿ ಪ್ರತಿಭಟನೆ. ಬೀದರ್ನಲ್ಲಿ ಪತ್ರಿಕಾ ದಿನಾಚರಣೆ ಪೂರ್ವಭಾವಿ ಸಭೆ, ಪತ್ರಕರ್ತರಿಂದ ಸಲಹೆ ಸೂಚನೆಗಳ ನಿರ್ವಹಣೆಯ ಚರ್ಚೆ. ಸುದ್ದಿಯ ವಿವರಗಳು. ಡಿಜಿಟಲ್ ವ್ಯವಸ್ಥೆ ಮೂಲಕ ಬೀದರ್ ಜಿಲ್ಲಾ ಆಸ್ಪತ್ರೆ ಸೇರಿದಂತೆ ರಾಜ್ಯಾದ್ಯಂತ ಒಟ್ಟು ಮುನ್ನೂರ ತೊಂಬತ್ಮೂರು ಆಶಾಕಿರಣ ದೃಷ್ಟಿ ಕೇಂದ್ರಗಳನ್ನು ಏಕಕಾಲಕ್ಕೆ ರಾಜ್ಯದ ಮಾನ್ಯ ಉಪ ಮುಖ್ಯಮಂತ್ರಿಗಳಾದ ಡಿಕೆ ಶಿವಕುಮಾರ್ ಹಾಗೂ ಮಾನ್ಯ ಆರೋಗ್ಯ ಸಚಿವರಾದ ದಿನೇಶ್ ಗುಂಡೂರಾವ್ ಅವರು ಡಿಜಿಟಲ್ ವ್ಯವಸ್ಥೆ ಮೂಲಕ ಉದ್ಘಾಟಿಸಿದರು. ಜಿಲ್ಲಾ ಆರೋಗ್ಯ ಮತ್ತು ಕುಟುಂಬ ಕಲ್ಯಾಣಾಧಿಕಾರಿಗಳಾದ ಡಾಕ್ಟರ್ ಧ್ಯಾನೇಶ್ವರ್ ನಿರುಗುಡೆ ಅವರು ಹಾಗೂ ಡಾಕ್ಟರ್ ಕಿರಣ್ ಎಂ ಪಾಟೀಲ್ ಅವರು ಸಮುದಾಯ ಆರೋಗ್ಯ ಕೇಂದ್ರ ಸೇರಿದಂತೆ ತಾಲೂಕಾ ಜಿಲ್ಲಾ ಆಸ್ಪತ್ರೆ ಕಣ್ಣಿನ ವಿಭಾಗದಲ್ಲಿ ಸಾಂಕೇತಿಕವಾಗಿ ಚಾಲನೆ ನೀಡಿ ನಂತರ ಮಾತನಾಡಿ, ಆಶಾಕಿರಣ ದೃಷ್ಟಿ ಕೇಂದ್ರ ಸ್ಥಾಪನೆ ಸಾರ್ವಜನಿಕ ವಿಶ್ವ ಆರೋಗ್ಯ ಸಂಸ್ಥೆಯು ಮೆಚ್ಚುಗೆ ವ್ಯಕ್ತಪಡಿಸಿರುವ ಕಾರ್ಯಕ್ರಮವಾಗಿದೆ ಎಂದರು. ಬೀದರ್ ಜಿಲ್ಲೆಯ ಎಲ್ಲಾ ತಾಲೂಕಿನ ಸಾರ್ವಜನಿಕ ಆಸ್ಪತ್ರೆ, ಜಿಲ್ಲಾ ಆಸ್ಪತ್ರೆ ಮತ್ತು ಸಮುದಾಯ ಆರೋಗ್ಯ ಕೇಂದ್ರಗಳಲ್ಲಿ ಒಟ್ಟು ಜಿಲ್ಲಾದ್ಯಂತ ಹದಿಮೂರು ಕಡೆ ಇಂದಿನಿಂದ ಸೇವೆ ಒದಗಿಸಲಾಗುತ್ತದೆ ಎಂದು ಹೇಳಿದರು. ಡಾಕ್ಟರ್ ಕಿರಣ್ ಎಂ ಪಾಟೀಲ್, ಜಿಲ್ಲಾ ಅಂಧತ್ವ ನಿವಾರಣಾ ಕಾರ್ಯಕ್ರಮ ಅನುಷ್ಠಾನಾಧಿಕಾರಿ ಮಾತನಾಡಿ, ಈ ಹಿಂದೆ ಆಶಾಕಿರಣ ಯೋಜನೆಯಡಿಯಲ್ಲಿ ಜಿಲ್ಲೆಯ ಎಲ್ಲಾ ಗ್ರಾಮಗಳಲ್ಲಿ ಮನೆ ಮನೆ ಭೇಟಿ ಮಾಡಿ ಆಶಾ ಕಾರ್ಯಕರ್ತೆಯರಿಂದ ದೃಷ್ಟಿದೋಷ ಪರೀಕ್ಷೆ ನಡೆಸಿ ಎರಡನೇ ಹಂತದಲ್ಲಿ ಈಗಾಗಲೇ ಗುರುತಿಸಲಾಗಿದೆ. ಇಂತಹ ಇಂತಹ ದೃಷ್ಟಿದೋಷದ ಫಲಾನುಭವಿಗಳನ್ನು ನೇತ್ರಾಧಿಕಾರಿಗಳ ಮೂಲಕ ತಪಾಸಣೆ ನಡೆಸಿ ದಂತವನ್ನು ಗಣಕೀಕೃತಗೊಳಿಸಲಾಗುವುದು ಎಂದರು. ಕಾರ್ಯಕ್ರಮದಲ್ಲಿ ಜಿಲ್ಲೆಯ ಎಲ್ಲಾ ಮುಖ್ಯ ಆಡಳಿತ ವೈದ್ಯಾಧಿಕಾರಿಗಳು, ನೇತ್ರಾಧಿಕಾರಿಗಳು ಸೇರಿದಂತೆ ಆರೋಗ್ಯ ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ನಮ್ಮ ಮೆಟ್ರೋದ ಹಳದಿ ಮಾರ್ಗ ವಿಳಂಬವನ್ನು ಖಂಡಿಸಿ ಸಂಸದ ತೇಜಸ್ವಿ ಸೂರ್ಯ ನೇತೃತ್ವದಲ್ಲಿ ಶನಿವಾರ ಬಿಜೆಪಿ ಪ್ರತಿಭಟನೆ ನಡೆಸುತ್ತಿದ್ದು, ಅಧಿಕಾರಿಗಳ ವಿರುದ್ಧ ಕಿಡಿಕಾರಿದ್ದಾರೆ. ಎಲೆಕ್ಟ್ರಾನಿಕ್ ಸಿಟಿಗೆ ಹಳದಿ ಮಾರ್ಗವನ್ನು ಶೀಘ್ರ ಆರಂಭಿಸಲು ಒತ್ತಾಯಿಸಿ ಬಿಜೆಪಿ ನಾಯಕರು ಲಾಲ್ಬಾಗ್ ಬಳಿ ಪ್ರತಿಭಟನೆ ನಡೆಸುತ್ತಿದ್ದಾರೆ. ಆರಂಭದಲ್ಲಿ ಬಿಜೆಪಿ ನಾಯಕರು ಬೃಹತ್ ಮೆರವಣಿಗೆ ಮೂಲಕ ಲಾಲ್ಬಾಗ್ನಿಂದ ಬಿಎಂಆರ್ಸಿಎಲ್ ಕಚೇರಿಗೆ ಸಾಗಲು ಯೋಜಿಸಿದರು. ಆದರೆ ಪೊಲೀಸರ ಅನುಮತಿ ಸಿಗದ ಕಾರಣ ಲಾಲ್ಬಾಗ್ ಹತ್ತಿರವೇ ಪ್ರತಿಭಟನೆಗೈದರು. ಈ ಸಂದರ್ಭದಲ್ಲಿ ಮಾತನಾಡಿದ ಸಂಸದ ತೇಜಸ್ವಿ ಸೂರ್ಯ, ಮೆಟ್ರೋ ಮತ್ತು ಬಸ್ ಎರಡು ಪ್ರಮುಖ ಸಾರ್ವಜನಿಕ ಸಾರಿಗೆ ಸಾಧನಗಳಾಗಿವೆ. ಬಿಎಂಸಿಆರ್ಎಲ್ ಇತ್ತೀಚೆಗೆ ಮೆಟ್ರೋದ ದರಗಳನ್ನು ಶೇಕಡಾ ನೂರರಷ್ಟು ಹೆಚ್ಚಿಸಿದೆ. ಇದಕ್ಕೂ ಮೊದಲು ಸಮಿತಿಯೊಂದು ಅಂತಾರಾಷ್ಟ್ರೀಯ ಪ್ರವಾಸವನ್ನು ನಡೆಸಿ ವರದಿಯನ್ನು ಮಂಡಿಸಿತು. ಈ ವರದಿಯನ್ನು ಆಧರಿಸಿ ಮೆಟ್ರೋ ದರದಲ್ಲಿ ಶೇಕಡಾ ನೂರ ಮೂವತ್ತು ಹೆಚ್ಚಳವನ್ನು ಜಾರಿಗೆ ತರಲಾಯಿತು. ದರಗಳ ಏರಿಕೆಯ ನಂತರ ಮೆಟ್ರೋ ಪ್ರಯಾಣಿಕರ ಸಂಖ್ಯೆ ಪ್ರತಿದಿನ ಸುಮಾರು ಒಂದು ಲಕ್ಷ ಕಡಿಮೆ ಆಗುತ್ತಿದೆ. ಪತ್ರಕರ್ತರು, ಸಾರ್ವಜನಿಕ ಕಾರ್ಯಕರ್ತರು ಆರ್ಟಿಐ ಸಲ್ಲಿಸಿದ್ದಾರೆ. ಮೂರು ತಿಂಗಳುಗಳು ಕಳೆದರೂ ಮಾಹಿತಿಯನ್ನು ಗೊಳಿಸಿಲ್ಲ. ಅವರು ಏನನ್ನು ಮುಚ್ಚಿಡಲು ಪ್ರಯತ್ನಿಸುತ್ತಿದ್ದಾರೆ ಎಂದು ಪ್ರಶ್ನಿಸಿದ್ದಾರೆ.
ಪಬ್ಲಿಕ್ ಟ್ರಾನ್ಸ್ಪೋರ್ಟ್ ಜಾಸ್ತಿ ಆಗಬೇಕು. ಮೆಟ್ರೋದಲ್ಲಿ ಪ್ರತಿ ದಿವಸ ಈಗಾಗ್ಲೇನೆ ಸುಮಾರು ಎಂಟು ಲಕ್ಷ ಜನ ಮೆಟ್ರೋದಲ್ಲಿ ಓಡಾಡ್ತಾ ಇದ್ದಾರೆ. ಇದು ಬೆಂಗಳೂರಿನ ಇವತ್ತಿನ ಪರಿಸ್ಥಿತಿ ಆಗಿದೆ. ಇವತ್ತು ಇದಕ್ಕೆ ಒಂದೇ ಪರಿಹಾರ ಅಂತಂದ್ರೆ ಮೆಟ್ರೋ ಆದಷ್ಟು ಬೇಗ ಶುರುವಾಗುವಂಥದ್ದು. ಆದ್ರೆ ಯೆಲ್ಲೋ ಲೈನ್ ಮೆಟ್ರೋ ಬೇರೆ ಬೇರೆ ಕಾರಣಗಳಿಂದಾಗಿ ಎರಡ್ ಸಾವಿರದ ಇಪ್ಪತ್ತ ಒಂದರಲ್ಲಿ ಪ್ರಾರಂಭ ಆಗ್ಬೇಕಾಗಿದ್ದು ಎರಡ್ ಸಾವಿರದ ಇಪ್ಪತ್ತ ಐದಾದ್ರೂ ಕೂಡ ಪ್ರಾರಂಭ ಆಗಿಲ್ಲ. Bengaluru is suffering and choking because of traffic jams. The only way to solve this is to reduce the number of private vehicles on road and incre- increase adoption of public transport. Metro and bus are two most important public transport means. However, the most important and critical yellow line that connects the residential heart of South Bengaluru with Electronic City is pending inaugurations, pending opening of operations from almost four years. Ever since the increase in metro fares, about one lakh dip in ridership is witnessed every day. We are asking, journalists have filed R T Is, public activists have filed R T Is. As M Ps, we have written multiple letters to the B M R C L and the state government, asking them to make public the Fare Fixation Committee report. And three months has taken place, they have not made it public yet. What are they trying to hide? Is this a document that has some national security implications, that some leakages from this will affect the country's national security or some deep technology transfer? What is it that they are trying to hide? We want the Fare Fixation Committee report to be
ಪತ್ರಿಕಾ ದಿನಾಚರಣೆ ಸಂಬಂಧ ಪೂರ್ವಭಾವಿ ಸಭೆ ಇಂದು ಬೀದರ್ ಜಿಲ್ಲಾ ಪತ್ರಿಕಾ ಭವನ ಆವರಣದಲ್ಲಿ ವಾರ್ತಾ ಮತ್ತು ಸಾರ್ವಜನಿಕ ಸಂಪರ್ಕ ಇಲಾಖೆ, ಕರ್ನಾಟಕ ಕಾರ್ಯನಿರತ ಪತ್ರಕರ್ತರ ಸಂಘ, ಕರ್ನಾಟಕ ಕಾರ್ಯನಿರತ ದಿನಪತ್ರಿಕೆಗಳ ಸಂಪಾದಕರ ಸಂಘ, ವಿದ್ಯುನ್ಮಾನ ಮಾಧ್ಯಮಗಳ ಸಹಯೋಗದಲ್ಲಿ ಈ ತಿಂಗಳಲ್ಲಿ ಆಯೋಜಿಸಲಾಗುವ ಪತ್ರಿಕಾ ದಿನಾಚರಣೆ ಸಂಬಂಧ ಪೂರ್ವಭಾವಿ ಸಭೆ ಕರೆಯಲಾಯಿತು. ಈ ಸಂದರ್ಭದಲ್ಲಿ ಎಲ್ಲಾ ಸಂಘ ಸಂಘಗಳ ಮುಖ್ಯಸ್ಥರು, ಪದಾಧಿಕಾರಿಗಳು, ಸದಸ್ಯರು ಸೇರಿದಂತೆ ನಗರದ ಎಲ್ಲಾ ಪತ್ರಕರ್ತರು ಈ ಪೂರ್ವಭಾವಿ ಸಭೆಯಲ್ಲಿ ಭಾಗವಹಿಸಿ ತಮ್ಮ ಸಲಹೆ ಸೂಚನೆ ನೀಡಿದರು. ಈ ವೇಳೆ ಮಾಜಿ ಬುಡಾ ಅಧ್ಯಕ್ಷರಿಗೆ ಕದಂಬ ಸುದ್ದಿವಾಹಿನಿಯ ಸಂಪಾದಕರು ವಿಜಯಕುಮಾರ್ ಅಷ್ಟುರೆ ಅವರು ಶಾಲು ಹೂಮಾಲೆ ಮೂಲಕ ಅಭಿನಂದಿಸಿದರು.
ಅಂದರೆ ಪತ್ರಿಕಾ ದಿನಾಚರಣೆ ಅಂದರೆ ಮಾಧ್ಯಮ ಮಿತ್ರರ ಹಬ್ಬ. ಎಲ್ಲ ಆಗುಹೋಗುಗಳನ್ನು, ಈಗಿನ, ಹಿಂದಿನ ಹಾಗೂ ಮುಂಬರುವ ಆ, ಎಲ್ಲ ಘಟನೆಗಳನ್ನು ಮತ್ತು ಮುಂಬರುವ ಎಲ್ಲ ಸಭೆ ಸಮಾರಂಭ ಆಯಿತು, ಆಗುಹೋಗುಗಳ ಬಗ್ಗೆ ಪುನರಾವಲೋಕನ ಮಾಡುವಂಥ ಒಂದು ಘಳಿಗೆ ಇದು. ಒಂದು ಕಾರ್ಯಕ್ರಮ ಹಮ್ಮಿಕೊಳ್ಬೇಕಂತ ಏನೀಗ ಕೂಡಿದ್ದೀವಿ. ಈ ನಮ್ಮ ಎಲ್ಲ ಪತ್ರಕರ್ತರ ಸಂಘದ ಅಧ್ಯಕ್ಷರುಗಳು ಆ, ತಮ್ಮ ತಮ್ಮ ಅಭಿಪ್ರಾಯವನ್ನು ಸಹ, ಕಾರ್ಯಕ್ರಮವನ್ನು ಯಾವ ರೀತಿ ಮಾಡಬೇಕನ್ನೋದು ಸಹ ಆ, ಚರ್ಚೆ ಮಾಡಲಿಕ್ಕೆ ಕೂಡಿರೋದು ಸಂತೋಷದ ವಿಷಯ. ಇಲ್ಲಿ ಎಲ್ಲರೂ ಸಹ, ನಾನೀಗ ಇದು ಒಂಬತ್ತನೇ ಜಿಲ್ಲೆ ನಾನೀಗ ಕೆಲಸ ಮಾಡ್ತಾ ಇರೋದು, ಎಲ್ಲ ಕಡೆ ಸೌಹಾರ್ದಯುತವಾಗಿಯೇ ಎಲ್ಲರೂ ಸೇರಿನೇ ಮಾಡ್ತಾ ಇರೋದು ಯಾ- ಪತ್ರಿಕಾ ದಿನಾಚರಣೆ. ಆ, ಒಂದು ಮನೆ ಅಂದ್ಕೂಡಲೇ ಹಿರಿಯರು ಕಿರಿಯರು ಎಲ್ಲರೂ ಸೇರಿನೇ ಮಾಡೋದು ಒಂದು ಕೌಟುಂಬ ನಡೆಸ್ಬೇಕಂದ್ರೆ. ಅದೇ ರೀತಿ ಪತ್ರಿಕಾ ದಿನಾಚರಣೆ ಸಹ ಎಲ್ಲರೂ ಸೇರಿ ಮಾಡ್ತಾ ಇರೋದು ಒಂದು ಸಂತೋಷದ ವಿಷಯ. ಈ ಹಿನ್ನೆಲೆಯಲ್ಲಿ ನಮ್ಮ ಹಿರಿಯ ಪತ್ರಕರ್ತರಾದ ವಾಲಿ ಸಾಹೇಬರು ಅವರು ಅಥವಾ ನಮ್ಮ ಸಂಘದ ಎಲ್ಲ ಅಧ್ಯಕ್ಷರುಗಳು ಸಹ ತಮ್ಮ ತಮ್ಮ ಅಭಿಪ್ರಾಯ ಮಂಡಿಸಿ, ಯಾರನ್ನ ಉದ್ಘಾಟನೆಗೆ ಯಾರು ಕರೆಯೋದು ಅಥವಾ ಮತ್ತೆ ಉಪನ್ಯಾಸಕರನ್ನ ಯಾರ್ಯಾರು ಕರೆಯೋದು ಅಂತ ತಾವೆಲ್ಲರೂ ಸಹ ಚರ್ಚೆ ಮಾಡಿ ನಿರ್ಣಯಕ್ಕೆ ಬರ್ರಿ ಅಂತ ನಾನು ಕೇಳ್ಕೊಂಡು ಎರಡು ಮಾತು ಮುಗಿಸ್ತೀನಿ. ನಮಸ್ಕಾರ.
ಅದಕ್ಕೆ ನಾವು ಒಂದು ಅಭಿಮಾನ ಅವ್ ಅವರಿಗೂ ಗೊತ್ತಾಗಬೇಕು, ಬರೀ ಪತ್ರಕರ್ತರದ ಅವರಿಂದಲೇ ಅವ್ರು ಮಾಡ್ತಾರ, ನಾವು ಹೋದರೆ ನಡೀತದ ಅಂಬೋದಿಲ್ಲ, ಪತ್ರಕರ್ತದಾಗಲೂ ದೊಡ್ಡವರು ಇದ್ದಾರೆ, ಈ ಭಾವನೆಯನ್ನ ಬರಬೇಕು. ನಮ್ಗೆ ರಾಜಕೀಯ ಜನರ ಸಹಕಾರ ಬೇಕು, ಬೇಕಾಗಿಲ್ಲ ಅಂತಿಲ್ಲ. ಮಂತ್ರಿ ಇದ್ದ ಬೇಕು, ಅವ್ರಿದ್ದಾಗ ಬೇಕು, ನಮಗಷ್ಟೇ ಸಹಾಯ ಬೇಕಾಗಿಲ್ಲ, ಅವ್ರಿಗೂ ನಮ್ಗೆ ಸಹಾಯ ಬೇಕಾಗ್ಯದ. ಆದ್ರೆ ನಮ್ಮಲ್ಲಿ ಭಿಕ್ಷಾ ಬೇಡ ಪ್ರವೃತ್ತಿ ಬೆಳೆದಿದ್ದ ಸಿದ್ದು ನಮ್ಮ ಶಕ್ತಿ ನಾವು ಕಳ್ಕೊಂಡಿವಿ. ಅದಕ್ಕೆ ಅವರೇ ಬಹಳ ದೊಡ್ಡವರು ಅಂತೀವಿ, ಅವ್ರು ನಮ್ಮ ಕಡೆ ಬರ್ಬೇಕು. ನಿಮ್ಗೆ ಹೇಳ್ತೀನಿ ಆಶ್ಚರ್ಯ, ಹೆಗಡೆ ಅಂತವ್ರು ನಮ್ಮ ಪ್ರೆಸ್ದಾಗ ಬಂದು ಕೂಗ್ತಿದ್ರು. ನಾವು ಅವ್ರಿಗೆ ನಂಜಿಸ್ಲಕ್ಕೆ ಹೋಯ್ತಿಲ್ಲ, ಅವ್ರ ಕಡೆ ಏನು ಜಾಹೀರಾತು ತಗೊಂಡಿಲ್ಲ. ಆದ್ರೆ ಪತ್ರಿಕೆ ಅಂದ್ರೆ ಅದು ಒಂದು ಇರಬೇಕು, ಅಂಜಿಕೆ ಇರಬಾರ್ದು. ಅದ್ರ ಬಳಿ ಗಟ್ಸ್ತನ ಇದೆ, ಅದರಲ್ಲಿ ಒಂದು ಶಕ್ತಿ ಇದೆ, ಅದು ಅನ್ಕಂಪ ಅವ್ರಿಗೆ ಬರ್ಬೇಕು. ಅಂತ ರೀತಿ ಮಾಡಿದ್ರೆ ಅಂತಂದ್ರೆ ಒಂದು ಪತ್ರಿಕಾ ದಿನಾಚರಣೆ ಒಳ್ಳೇದಾಗ್ತದೆ. ನಾವು ಆತ್ಮ ಅವಲೋಕನ ಮಾಡ್ಕೊಳ್ಳಿ ನಮ್ಗೆ ಇದಾಗ್ತದೆ.
ಅದ್ರ ಜೊತೆಯಲ್ಲಿ ತಿಂಗಳಿಗೆ ಒಂದು ಕಾರ್ಯಕ್ರಮ ಮಾಡ್ರಲ್ಲ, ಬ್ಯಾಡ ಎಲ್ಲ ಎಲ್ಲ ಸಂಘಟನೆದವ್ರು ತಿಂಗಳಿಗೆ ಒಂದು ಕಾರ್ಯಕ್ರಮ ಎಲ್ಲಾರ ಇಟ್ ಇಟ್ಕೋರಿ. ಸಂಘಟನೆ ಜೀವಂತ ಇರ್ಬೇಕಂದ್ರೆ ಆಕ್ಟಿವಿಟೀಸ್ ಇರ್ಬೇಕು. ಇದು ಬರೀ ಪತ್ರಿಕಾ ದಿನಾಚರಣೆಗಾಗಿ ಮಾತ್ರ ಸಂಘಟನೆ ಅಂದಂಗೆ ಆಗ್ಯದ. ಅದಕ್ಕೆ ಸ್ವಲ್ಪ ಇದು ನಡೆದ.
ಈಗ ನಮ್ಮ ಹೊಸ ಆತೀಶ್ ಆಶೀಶ್ ಪಾಟೀಲ್.
ಪ್ರಧಾನಿ ನರೇಂದ್ರ ಮೋದಿ ಎರಡು ದಿನಗಳ ಭೇಟಿಗಾಗಿ ಅರ್ಜೆಂಟೀನಾಕ್ಕೆ ಆಗಮಿಸಿದ್ದು, ದೇಶದ ಉನ್ನತ ನಾಯಕತ್ವದೊಂದಿಗೆ ಮಾತುಕತೆ ನಡೆಸಿ ಎರಡು ದೇಶಗಳ ನಡುವೆ ಮುಂದುವರಿಯುತ್ತಿರುವ ಸಹಕಾರವನ್ನು ಪರಿಶೀಲಿಸಿದ್ದಾರೆ. ಪ್ರಮುಖ ಕ್ಷೇತ್ರಗಳಲ್ಲಿ ದ್ವಿಪಕ್ಷೀಯ ಪಾಲುದಾರಿಕೆಯನ್ನು ಹೆಚ್ಚಿಸುವ ಮಾರ್ಗಗಳ ಕುರಿತು ಚರ್ಚಿಸಲಿದ್ದಾರೆ. ಸ್ಥಳೀಯ ಕಾಲಮಾನ ನಿನ್ನೆ ಶುಕ್ರವಾರ ಸಂಜೆ ಬ್ಯೂನಸ್ ಐರಿಸ್ ತಲುಪಿದ ಮೋದಿಯವರು ಏಜಾಜಿ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣದಲ್ಲಿ ಆಗಮಿಸಿದಾಗ ಅವರಿಗೆ ಔಪಚಾರಿಕ ಸ್ವಾಗತ ನೀಡಲಾಯಿತು. ಅರ್ಜೆಂಟೀನಾ ಜೊತೆಗಿನ ಸಂಬಂಧಗಳನ್ನು ವೃದ್ಧಿಸುವಂತೆ ಗಮನ ಹರಿಸುವ ದ್ವಿಪಕ್ಷೀಯ ಭೇಟಿಗಾಗಿ ಬ್ಯೂನಸ್ ಐರಿಸ್ಗೆ ಬಂದಿಳಿದಿದ್ದೇನೆ. ಅಧ್ಯಕ್ಷ ಜೇವಿಯರ್ ಮಿಲಿ ಅವರನ್ನು ಭೇಟಿ ಮಾಡಲು ಮತ್ತು ಅವರೊಂದಿಗೆ ವಿವರವಾದ ಮಾತುಕತೆ ನಡೆಸಲು ನಾನು ಉತ್ಸುಕನಾಗಿದ್ದೇನೆ ಎಂದು ಆಗಮನಕ್ಕೆ ಮುನ್ನ ಪ್ರಧಾನಿ ಮೋದಿ ಬರೆದಿದ್ದರು. ಕಳೆದ ಐವತ್ತೇಳು ವರ್ಷಗಳಲ್ಲಿ ಅರ್ಜೆಂಟೀನಾಕ್ಕೆ ಪ್ರಧಾನಿ ಮಟ್ಟದಲ್ಲಿ ಭಾರತೀಯರು ನೀಡುವ ಮೊದಲ ದ್ವಿಪಕ್ಷೀಯ ಭೇಟಿ ಇದಾಗಿದೆ. ಪ್ರಧಾನಿಯಾಗಿ ಮೋದಿ ದೇಶಕ್ಕೆ ನೀಡುತ್ತಿರುವ ಎರಡನೇ ಭೇಟಿ ಇದಾಗಿದ್ದು, ಎರಡ್ ಸಾವಿರದ ಹದಿನೆಂಟರಲ್ಲಿ ಜಿ ಇಪ್ಪತ್ತು ಶೃಂಗಸಭೆಗೆ ಆಗಮಿಸಿದ್ದರು. ಸುಮಾರು ಇಪ್ಪತ್ತು ವರ್ಷಗಳ ನಂತರ ಸೋದರ ಸಂಬಂಧಿಗಳಾದ ಉದ್ಧವ್ ಮತ್ತು ರಾಜ್ ಠಾಕ್ರೆ ಶನಿವಾರ ಮತ್ತೆ ಒಂದಾದರು. ಮಹಾರಾಷ್ಟ್ರದ ಶಾಲೆಗಳಲ್ಲಿ ಒಂದನೇ ತರಗತಿಯಿಂದ ಹಿಂದಿಯನ್ನು ಮೂರನೇ ಭಾಷೆಯಾಗಿ ಪರಿಚಯಿಸುವ ವಿವಾದಾತ್ಮಕ ಯೋಜನೆಯನ್ನು ಸರ್ಕಾರ ರದ್ದುಗೊಳಿಸಿರುವುದರ ಹಿನ್ನೆಲೆಯಲ್ಲಿ ಆಯೋಜಿಸಿದ್ದ ಮರಾಠಿ ವಿಜಯೋತ್ಸವ ರ್ಯಾಲಿಯಲ್ಲಿ ಇಬ್ಬರು ಸಹೋದರರು ಒಂದೇ ವೇದಿಕೆಯಲ್ಲಿ ಕಾಣಿಸಿಕೊಳ್ಳುವ ಮೂಲಕ ಒಗ್ಗಟ್ಟು ಪ್ರದರ್ಶಿಸಿದರು. ಈ ವೇಳೆ ಮುಖ್ಯಮಂತ್ರಿ ದೇವೇಂದ್ರ ಫಡ್ನವೀಸ್ ವಿರುದ್ಧ ವ್ಯಂಗ್ಯಭರಿತವಾಗಿ ಟೀಕಾ ಪ್ರಹಾರ ನಡೆಸಿದ ಮಹಾರಾಷ್ಟ್ರ ನವನಿರ್ಮಾಣ ಸೇನೆಯ ಎಂಎನ್ಎಸ್ ಮುಖ್ಯಸ್ಥ ರಾಜ್ ಠಾಕ್ರೆ ನಮ್ಮನ್ನು ಮತ್ತೆ ಒಂದುಗೂಡಿಸಿದ ಕೀರ್ತಿ ಫಡ್ನವೀಸ್ ಅವರಿಗೆ ಸಲ್ಲಬೇಕು ಎಂದರು. ಶಿವಸೇನಾ ಯುಬಿಟಿ ನಾಯಕ ಉದ್ಧವ್ ಠಾಕ್ರೆ ಪುನರ್ಮಿಲನ ಸಾಂಕೇತಿಕಕ್ಕಿಂತಲೂ ಹೆಚ್ಚಾಗಿರುತ್ತದೆ, ನಾವು ಒಟ್ಟಾಗಿ ಇರುತ್ತೇವೆ ಎಂದು ಹೇಳುವ ಮೂಲಕ ಸಂಭಾವನೀಯ ರಾಜಕೀಯ ಮೈತ್ರಿಯ ಬಗ್ಗೆ ಸುಳಿವು ನೀಡಿದರು. ವಿಜಯೋತ್ಸವ ರ್ಯಾಲಿಯನ್ನುದ್ದೇಶಿಸಿ ಮಾತನಾಡಿದ ರಾಜ್ ಠಾಕ್ರೆ, ಯಾವುದೇ ರಾಜಕೀಯಕ್ಕಿಂತ ನನ್ನ ಮಹಾರಾಷ್ಟ್ರವೇ ದೊಡ್ಡದು, ಅದಕ್ಕಾಗಿ ಹೋರಾಡುತ್ತೇನೆ ಎಂದು ಈ ಹಿಂದೆ ಸಂದರ್ಶನವೊಂದರಲ್ಲಿ ಹೇಳಿದ್ದೆ. ಈಗ ಇಪ್ಪತ್ತು ವರ್ಷಗಳ ನಂತರ ಉದ್ಧವ್ ಮತ್ತು ನಾನು ಒಟ್ಟಾಗಿದ್ದೇವೆ. ಬಾಳ ಸಾಹೇಬರು ಮಾಡಲಾಗಿದ್ದನ್ನು ದೇವೇಂದ್ರ ಫಡ್ನವೀಸ್ ಮಾಡಿದ್ದಾರೆ. ನಮ್ಮಿಬ್ಬರನ್ನು ಒಟ್ಟಿಗೆ ಸೇರಿಸುವ ಕೆಲಸ ಮಾಡಿದ್ದಾರೆ. ಮರಾಠಿಗರು ತೋರಿದ ಬಲವಾದ ಒಗ್ಗಟ್ಟಿನಿಂದಾಗಿ ಸರ್ಕಾರವು ತ್ರಿಭಾಷಾ ಸೂತ್ರವನ್ನು ರದ್ದುಗೊಳಿಸಿದೆ ಎಂದು ತಿಳಿಸಿದರು.
या दोन्ही नेत्यांना विनंती करतो की त्यांनी छत्रपती शिवाजी महाराजांना पुतळ्याला पुष्पहार अर्पण करावा आणि या कार्यक्रमाची औपचारिक सुरुवात.
जय भवानी जय शिवाजी जय घोष हा चालला. आला तर काय फोडत वाघरे, अशी धगधगती मनात आगरे. हो एकच साहेब साहेब आपले ठाकरे ठाकरे ठाकरे. आला तर काळी फोडत वाघरे, अशी धगधगती मनात आगरे. हो एकच साहेब साहेब आपले ठाकरे ठाकरे ठाकरे.
मी सर्वांना विनंती करतो की आपण स्थानापन्न व्हावं.
ಇಲ್ಲಿವರೆಗೆ ಸುದ್ದಿ ಕೊಟ್ಟಿದ್ದು ನಾನು ಸೋನಿಕಾ ಸುದೇಶ್. ಮುಂದಿನ ಸುದ್ದಿಯೊಂದಿಗೆ ಮತ್ತೆ ಭೇಟಿಯಾಗೋಣ. ವಂದನೆಗಳು.